ಹಾಯ್, ಹೆಲೋ, ನಮಸ್ಕಾರ. Welcome back to our channel. ನಾನಿವತ್ತು ಆಫೀಸ್ಗೆ ಹೋಗ್ತಾ ಇದ್ದೀನಿ Public transport ಯೂಸ್ ಮಾಡಿಕೊಂಡು. ಇವಾಗ ಬೆಳಿಗ್ಗೆ 8 ಗಂಟೆ ನೋಡಿ. ಇವತ್ತು ಕ್ಲೌಡಿ ಇದೆ, ಕ್ಲೌಡಿ, ಮಳೆ ಎಲ್ಲ ಬರ್ತಾ ಇದೆ. ಟ್ರಾಮ್ ಕ್ಯಾಚ್ ಮಾಡಬೇಕು, ಆಮೇಲೆ ಬಸ್ ಕ್ಯಾಚ್ ಮಾಡಬೇಕು. ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದೀನಿ ಇವಾಗ. ಟ್ರಾಮ್ ಕ್ಯಾಚ್ ಮಾಡಾಯ್ತು. ಟ್ರಾಮ್ ಅಲ್ಲಿ ನಾನು ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ, because ತುಂಬಾ ರಶ್ ಇತ್ತು. ಇವಾಗ ಬಸ್ ಸ್ಟಾಪ್ ಅಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ.
Hey, you up, look outside. Morning's here, wanna fly. Join me, pills on my tree. Can't you see? You plus me, let's be free. Sing it loud. 1, 2, 3.
Time ಇವಾಗ 8:59, sharp 9 o'clock ಆಯಿತು. ಆಫೀಸ್ ಬಸ್ ಇಲ್ಲದೆ ಬಸ್ ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಆಫೀಸಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ. ನಾನು ಟ್ರೈ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ.
ನಾನು ಆಫೀಸಿಗೆ ಹೋಗಿದ ತಕ್ಷಣ ನಾನು ಫುಟ್ವೇರ್ ಚೇಂಜ್ ಮಾಡ್ತೀನಿ. ಆ್ಯಕ್ಚುಲಿ ಇಲ್ಲಿ ಎಲ್ಲರಿಗೂ ಅವ್ರವ್ರದ್ದೇ ಆದ ಒಂದು ಲಾಕರ್ ಫೆಸಿಲಿಟಿ ಕೊಟ್ಟಿರ್ತಾರೆ. ಅಲ್ಲಿ ಅವ್ರವ್ರ ಜಾಕೆಟ್ಸು, ಬಿಲಾಂಗಿಂಗ್ಸ್ ಎಲ್ಲ ಇಟ್ಟು ಹೋಗಬೇಕು. ನಾನು ಶೂಸ್ ಎಲ್ಲ ಚೇಂಜ್ ಮಾಡಿಕೊಂಡು ಫಸ್ಟ್ ಹೋಗೋದು ನಾನು ಲಾಗಿನ್ ಮಾಡ್ತೀನಿ. ಲಾಗಿನ್ ಆಗಿದ ತಕ್ಷಣ ಬ್ರೇಕ್ಫಾಸ್ಟಿಗೆ ಮೇಲೆ ಹೋಗ್ತೀನಿ. ಇಲ್ಲಿ ನಮಗೆ ವೆಜಿಟೇರಿಯನ್ಸ್ಗೆಲ್ಲ ಕಮ್ಮಿ ಆಪ್ಷನ್ಸ್ ಇರುತ್ತೆ, ಓನ್ಲಿ 3 ಆಪ್ಷನ್ಸ್ ಇರುತ್ತೆ. ಏನಂದರೆ ಓಟ್ಸ್ ಇರುತ್ತೆ, ಫ್ರೂಟ್ ಸ್ಯಾಲಡ್ ಇರುತ್ತೆ, ಈ ಥರ ಎಲ್ಲ ಇಟ್ಟಿರ್ತಾರೆ. ನಾನು ಚೂಸ್ ಮಾಡೋದು ಬ್ರೇಕ್ಫಾಸ್ಟ್ಗೆ ಅಂತ ಹ್ಯಾಶ್ ಬ್ರೌನ್ಸ್ ಮತ್ತು ಬೀನ್ಸ್ನ. ನಮ್ಮ ಆಫೀಸಲ್ಲಿ gym facility, shower facility, games, cafeteria ಇದೆಲ್ಲ ಇದೆ. ಈ ಎಲ್ಲ ಏರಿಯಾದಲ್ಲಿ ಹೋಗಿ ವಿಡಿಯೋ ಕವರ್ ಮಾಡೋ ಹಾಗಿಲ್ಲ. ಇದಕ್ಕೆಲ್ಲ HR ಇಂದ ಸ್ಪೆಷಲ್ ಪರ್ಮಿಷನ್ ತೊಗೋಬೇಕಾಗುತ್ತೆ. ಅದಕ್ಕೆ ನಾನು ಯಾವ್ಯಾವ ಏರಿಯಾದಲ್ಲಿ ಓಡಾಡ್ತೀನೋ ಅಷ್ಟು ಮಾತ್ರ ಲಿಮಿಟೆಡ್ ಆಗಿ ವಿಡಿಯೋ ಕವರ್ ಮಾಡಿಬಿಟ್ಟು ಇಲ್ಲಿ ಪ್ರೆಸೆಂಟ್ ಮಾಡಿದ್ದೀನಿ. ನೆಕ್ಸ್ಟ್ ನಾನು ಟೀ ನೋಡ್ತಾ ಇದ್ದೀನಿ ನೋಡಿ. ಇಲ್ಲಿ different varieties of tea pouches ಇದೆ, ಕಾಫಿ ಫೆಸಿಲಿಟಿ ಇದೆ, ತುಂಬ ಕಾಫಿ ವೆರೈಟೀಸ್ ಆಫ್ ಕಾಫೀಸ್ ಇದೆ. ನಾನು ತಗೊಳ್ಳೋದು, ನಾನು ಪ್ರಿಫರ್ ಮಾಡೋದು ಟೀ. ಮತ್ತು ಇಲ್ಲಿ ಗ್ರೀನ್ ಟೀ ಸ್ಯಾಶೆಟ್ಸ್ ಎಲ್ಲ ಡಿಫ್ರೆಂಟ್ ಫ್ಲೇವರ್ಸಲ್ಲಿ ಇಟ್ಟಿದ್ದಾರೆ. ಈ ಥರ ನಾನು ಟೀ ಬ್ರೇಕಿಗೆ ಬಂದಾಗ ನನ್ನದೇ ಆದ ಓನ್ ಟೀ ಪ್ರಿಪ್ರೇಷನ್ ಮಾಡ್ತೀನಿ. ಹೇಗಂದರೆ ಇಲ್ಲಿ ಹಾಟ್ ಮಿಲ್ಕ್ ತೊಗೊತೀನಿ, ಹಾಟ್ ಮಿಲ್ಕಿಗೆ ಟೀ ಪೌಚ್ ಮಿಕ್ಸ್ ಮಾಡಿಬಿಟ್ಟು ಶುಗರ್ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಕುಡಿತೀನಿ.
In this world full of strife, it's easy to lose sight of the beauty in our lives and forget to shine bright.
But we must remember to be kind to ourselves and embrace our splendor, for we are truly blessed. So let's show some love to the one in the mirror. Embrace, embrace.
Every ಫ್ಲೋರಲ್ಲೂ ಈ ಥರ ಒಂದು ಕಿಚನ್ ಏರಿಯಾ ಕೊಟ್ಟಿರ್ತಾರೆ. ಈ ಕಿಚನಲ್ಲಿ ಫ್ರಿಜ್ ಇರುತ್ತೆ, ಫ್ರಿಜ್ಜಲ್ಲೆಲ್ಲ ಹಾಲು ಇಟ್ಟಿರ್ತಾರೆ. ನಾವು ಎನಿ ಟೈಮ್ ಬಂದ್ಬಿಟ್ಟು ಇಲ್ಲಿ ಕಾಫಿ ಪ್ರಿಪೇರ್ ಮಾಡ್ಕೊಂಡು ಕುಡಿಬೋದು.
Lunch time.
ಅವನ್ ಇರುತ್ತೆ, ಏನಾದರೂ ಹೀಟ್ ಮಾಡ್ಕೊಳ್ಳೋದಿದ್ರೆ. ನಾನು ಯೂಶಲಿ ಲಂಚನ್ನು ಮನೆಯಿಂದ ಪ್ಯಾಕ್ ಮಾಡ್ಕೊಂಡು ತರೋದ್ರಿಂದ ಇಲ್ಲೇ ಕುತ್ಕೊಂಡ್ಬಿಟ್ಟು ನಾನು ಅವನಲ್ಲಿ ಹೀಟ್ ಮಾಡ್ಕೊಂಡು ಇಲ್ಲೇ ಕುತ್ಕೊಂಡು ತಿಂತೀನಿ. ಲಂಚನ್ನ ನಾನು ಜಾಸ್ತಿ ಲಂಚ್ ಬ್ರೇಕ್ ಜಾಸ್ತಿ ತಗೊಳ್ಳಲ್ಲ, ಒಂದು 10 ಮಿನಿಟ್ಸಲ್ಲಿ ಲಂಚ್ ಮುಗಿಸ್ಕೊಂಡು ಮತ್ತೆ ನಾನು ವರ್ಕ್ ರೆಸ್ಯೂಮ್ ಮಾಡ್ತೀನಿ. ಅಭಿ ಸ್ಕೂಲಿಂದ 2:30 ಅಷ್ಟೊತ್ತಿಗೆ ಮನೆಗೆ ಬರ್ತಾನೆ. ನಾನು 3 o'clock ಹಾಗೆ ಮತ್ತೆ ಇಲ್ಲಿ ಬಂದ್ಬಿಟ್ಟು ಅವನ ಜೊತೆ ಒಂದು 10 ಮಿನಿಟ್ಸ್ ಕಾಲ್ ಮಾಡ್ತೀನಿ.
ಹೇಗಿತ್ತು ಡೇ? ಕ್ಲಾಸ್ ಆಯ್ತಾ? ಎದ್ ಕೂತ್ಕೋ, ಸರಿಯಾಗಿ ಕೂತ್ಕೋ, ಸರಿಯಾಗಿ ಕೂತ್ಕೋ, ಸರಿಯಾಗಿ ಕೂತ್ಕೋ ಅಭಿರಾಮ್. ಊಟ ಮಾಡ್ದ್ಯಾ? ಊಟ ಮಾಡ್ದ್ಯಾ? ಯಾಕೆ? ಬೇಗ ಎದ್ದು ಊಟ ಮಾಡು, ಫ್ರೆಶ್ ಅಪ್ ಆಗು. ಬಾಕ್ಸಲ್ಲೆಲ್ಲ ಖಾಲಿ ಮಾಡ್ಕೊಂಬಂದ್ಯಾ? ಕತ್ತೆ ಹಂಗ್ ಮಾಡ್ಬೇಡ ಅತ್ತಗೆ, ಅಸಹ್ಯ. Smile smile smile. Daddy ಏನ್ ಮಾಡ್ತಿದಾರೆ? ಡ್ಯಾಡಿ ಎಲ್ಲಿ? ಈ ಕಡೆ ತಿರುಗ್ಲಿಲ್ಲ. ಹಾಯ್ ಹೇಳಕ್ ಹೇಳು, ಈ ಕಡೆ ತಿರ್ಗಕ್ ಹೇಳು ಬೇಗ. ಏನಪ್ಪಾ, ಹೆಂಗ್ ಮಾಡ್ತಿದ್ಯಾ? ಓಕೆ ಸರಿ, ಆಮೇಲೆ ಮಾಡ್ತೀನಿ, ಒಂದ್ ನಿಮಿಷ. ಹೇಳಿದ ಮಾತು ಕೇಳು, ಡ್ಯಾಡಿ ಹೇಳಿದ ಮಾತು ಕೇಳಿ ಊಟ ನೀನೇ ಮಾಡಿಬಿಟ್ಟು ಲಂಚ್ ಬಾಕ್ಸ್ ಎಲ್ಲ ಎತ್ತಿಟ್ಟು ಇದು ಮಾಡು, ಹೋಮ್ವರ್ಕ್ ಮಾಡು, ಓಕೆನಾ? ಹೋಮ್ವರ್ಕ್ ಮಾಡಿ ಎಲ್ಲ ಪೇಜಸ್ಸು ಕಳಿಸು. ನೀನು ಸಿನ್ಸಿಯರ್ ಸ್ಟೂಡೆಂಟ್ ಆಗು.
ಅವ್ನು ಏನು ಮಾಡ್ತಿರ್ತಾನೆ ಅಂತ ನನಗೆ ತುಂಬ ವರಿ ಇರುತ್ತೆ. ಸೊ ಕಾಲಲ್ಲಿ ಕೇಳ್ತೀನಿ ಅವ್ನು ಏನೇನು ಮಾಡ್ತಾನೆ, ಊಟ ಮಾಡೋದನ್ನ, ಕ್ಲಾಸಸ್ ಅಟೆಂಡ್ ಮಾಡೋದನ್ನ, ಆನ್ಲೈನ್ ಕ್ಲಾಸಸ್ ಅಂತೆಲ್ಲ ಕೇಳ್ತೀನಿ. ಈ ಥರ ಒಂದು 10 ಮಿನಿಟ್ಸ್ ಇವನ ಜೊತೆ ಮಾತಾಡ್ಬಿಟ್ಟು ನಾನು ಬೇಗ ಇನ್ನೊಂದು ಅವರ್ ವರ್ಕ್ ಮಾಡಿಬಿಟ್ಟು 4, 4:30 ಹಾಗೆ ನಾನು ಆಫೀಸ್ ಬಿಟ್ಬಿಡ್ತೀನಿ.
ಈವ್ನಿಂಗ್ 4:17 ಆಯಿತು. ಇಲ್ಲೇನಪ್ಪ ಅಂದರೆ 4 o'clock ಮೇಲೆ ನಾವು ಮನೆಗೆ ಹೋಗ್ಬೋದು ಯಾರು ಬೇಕಾದರೂ.
5 ತನಕ ಇರ್ತೀನಿ ಅನ್ನೋರು 5ವರೆಗೂ ಇರ್ಬೋದು. 4 o'clock ಮೇಲೆ you are free to go, so that work life balance ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಒಳಗಡೆ ಆಫೀಸಲ್ಲೆಲ್ಲ ಹೀಟರ್ಸ್ ಮೇಂಟೈನ್ ಮಾಡಿರ್ತಾರಲ್ಲ, ತುಂಬ ಅಷ್ಟೊಂದೇನು ಚಳಿ ಆಗಲ್ಲ. ಇವಾಗ ಇಲ್ಲಿ 6 ಡಿಗ್ರಿ ಇದೆ ಅಗೈನ್. ಒಳಗಡೆ ಇದ್ದಾಗ ಗೊತ್ತಾಗಲ್ಲ, ಹೊರಗಡೆ ಬಂದ ತಕ್ಷಣ ಫುಲ್ ಚಳಿ ಆಗೋದಕ್ಕೆ ಶುರು ಆಗುತ್ತೆ. ಕ್ಯಾಪ್ ಎಲ್ಲ ಹಾಕೊಂಡು ಹೋಗ್ಬೇಕು, ಮತ್ತೆ ಅಗೈನ್ ಬಸ್ಸಿಗೆ ವೇಟ್ ಮಾಡಬೇಕು.
We must remember to be kind to ourselves and embrace our splendor, for we are truly blessed. So let's show some love to the one in the mirror.
Actually ನನಗೆ ಆಫೀಸ್ ಪೂರ್ತಿ ವಿಡಿಯೋ ಮಾಡಿಬಿಟ್ಟು ಶೇರ್ ಮಾಡ್ಬೇಕಂತ ಇದ್ದೆ, ಬಟ್ ನಮ್ಮ ಆಫೀಸ್ನಲ್ಲಿ ಆ ಥರ ಎಲ್ಲ ವಿಡಿಯೋ ಎಲ್ಲ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಶೇರ್ ಮಾಡೋ ಹಾಗಿಲ್ಲ, ತುಂಬ ರೆಸ್ಟ್ರಿಕ್ಷನ್ಸ್ ಇದೆ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ವಿಡಿಯೋ ಕಲೆಕ್ಟ್ ಮಾಡಿಬಿಟ್ಟು ಅದನ್ನು ನಾನು ಶೇರ್ ಮಾಡಿದ್ದೀನಿ. ನಾನು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ನಾನು ಕ್ವಿಕ್ ಆಗಿ ಒಂದು ಮೀಟಿಂಗ್ ಅಟೆಂಡ್ ಮಾಡಬೇಕು. ಟೀಮ್ಸ್ನಲ್ಲಿ ಮ್ಯೂಸಿಕ್ ರಿಹರ್ಸಲ್ನ ಅಟೆಂಡ್ ಮಾಡ್ತಾ ಇದ್ದೀನಿ.
Seasons of love.
ನನಗೂ ರಾಜಿಗೂ ಮ್ಯೂಸಿಕಲ್ಲಿ ತುಂಬ ಇಂಟ್ರೆಸ್ಟ್. ನಾವು ಐರ್ಲೆಂಡಿಗೆ ಬಂದಾಗ ಹೊರಗಡೆ ಹೋದಾಗ ನೋಡ್ತಾ ಇದ್ವಿ, ಅಲ್ಲಲ್ಲಿ Irish music ಮತ್ತು ಸಿಂಗಿಂಗ್ ಎಲ್ಲ ನಡೀತಾ ಇತ್ತು. ನಾ ಒಂದ್ಸಲ ಅನ್ಕೊಂಡಿದ್ದೆ Irish music ಹೇಗಿರುತ್ತೆ ಅಂತ ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ನಾನು ಆಫೀಸಿಗೆ ಜಾಯ್ನ್ ಆದಾಗ ನಂಗೆ ಗೊತ್ತಾಯಿತು ನಮ್ಮ ಆಫೀಸಲ್ಲೇ ಒಂದು ಮ್ಯೂಸಿಕ್ ಟೀಮ್ ಇದೆ ಅಂತ. ಡಿಫ್ರೆಂಟ್ ಡಿಫ್ರೆಂಟ್ ಟೀಮಿಂದ ಒಬ್ಬೊಬ್ರು, ಅಂದರೆ ಅವ್ರ ವಾಲಂಟಿಯರ್ಸ್ ಯಾರ್ಯಾರಿಗೆ ಮ್ಯೂಸಿಕಲ್ಲಿ ಇಂಟ್ರೆಸ್ಟ್ ಇದೆ ಅವರೆಲ್ಲ ಜಾಯ್ನ್ ಆಗಿ ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ಆ ಟೀಮಿಂದ ಅವಾಗವಾಗ ನಡೆಯೋ ಈವೆಂಟ್ಸ್ಗಳಿಗೆ, ಲೈಕ್ ಈ ಸೆಂಟ್ ಪ್ಯಾಟ್ರಿಕ್ಸ್ ಡೇ, ಆಮೇಲೆ ಸಮ್ಮರಲ್ಲಿ ಬರೋ ಸಮ್ಮರ್ ಬಾರ್ಬಿಕ್ಯೂ, ಕ್ರಿಸ್ಮಸ್ ಡೇ, ಈ ಥರದ ಡೇಸ್ಗೆಲ್ಲ ಕ್ಯಾರೋಲ್ ಸಿಂಗಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಆ ಒಂದು ಟೀಮಲ್ಲಿ ನಾನು ಕೂಡ ಜಾಯ್ನ್ ಆಗಿದ್ದೀನಿ. ನಾವು ಅಲ್ಲೇ ಆಫ್ಲೈನಲ್ಲೂ ಕೂಡ ಇದು ಮಾಡ್ತೀವಿ, ರಿಹರ್ಸಲ್ ಎಲ್ಲ ಪ್ರಾಕ್ಟೀಸ್ ಮಾಡ್ತೀವಿ. ಮನೆಗೆ ಬಂದುಬಿಟ್ಟು ಈ ಥರ ಆನ್ಲೈನ್ ಕೂಡ ಜಾಯ್ನ್ ಆಗ್ಬೋದಿತ್ತು. ನಾನು ಅವತ್ತು ಆಫೀಸ್ ಮುಗಿಸ್ಕೊಂಡು ಬಂದು ಈ ಥರ ಮನೆಗೆ ಬಂದು ಜಾಯ್ನ್ ಆಗಿದ್ದೆ ಆನ್ಲೈನಲ್ಲಿ.
And I think this time, tenors, from what I can read from my own writing,
मैं जहाँ रहूं, मैं कहीं भी हूँ।
seasons So dear. Now I'll do a time check on that.
ನಮ್ಮ ಆಫೀಸಲ್ಲಿ ಒಂದು ಅಪ್ಕಮಿಂಗ್ ಇವೆಂಟ್ಗೆ ನಮ್ಮ ಮ್ಯೂಸಿಕ್ ಟೀಮು ಸಾಂಗ್ ಪ್ರೆಸೆಂಟೇಷನ್ ಮಾಡ್ತು. ಆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಇಲ್ಲಿ ನಾನು ಹಾಕಿದ್ದೀನಿ. ಬೇರೆಯವ್ರ ಫೇಸಸ್ ಎಲ್ಲ ಬ್ಲರ್ ಮಾಡಿದ್ದೀನಿ, ಯಾಕಂದ್ರೆ ಇಲ್ಲಿ ಫೇಸಸ್ ಎಲ್ಲ ರಿವೀಲ್ ಮಾಡೋ ಹಾಗಿಲ್ಲ. ಒಂದ್ ಪರ್ಸನ್ ಫೇಸ್ ರಿವೀಲ್ ಮಾಡ್ಬೇಕಂದ್ರೆ ಅವ್ರ ಹತ್ರ ಹೋಗ್ಬಿಟ್ಟು ಪರ್ಮಿಷನ್ ಕೇಳಿ ಹಾಕ್ಬೇಕು. ಸೊ ನಾನು ಬೇರೆಯವ್ರ ಫೇಸಸ್ನೆಲ್ಲ ಬ್ಲರ್ ಮಾಡಿಬಿಟ್ಟು ಒಂದು ಸ್ಮಾಲ್ ಪ್ರೆಸೆಂಟೇಷನ್ ನ ಇಲ್ಲಿ ಹಾಕಿದ್ದೀನಿ. ಈ ವಿಡಿಯೋ ನೋಡಿ.
ಇನ್ನು ಅಪ್ಕಮಿಂಗ್ ವಿಡಿಯೋಸ್ಗೆ stay tune to Amara Diaries channel. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Amara Diaries ಚಾನಲ್ಗೆ. Thanks for watching.